ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಮಾರ್ಗಶಿರ ಮಾಸದ ಅತ್ಯಂತ ಪವಿತ್ರವಾದ ಶುಕ್ರವಾರ. ಶಾಸ್ತ್ರಗಳ ಪ್ರಕಾರ ಮಾಸಗಳಲ್ಲೇ ಶ್ರೇಷ್ಠವಾದದ್ದು ಈ ಮಾರ್ಗಶಿರ ಮಾಸ. ಇಂತಹ ಪುಣ್ಯಕಾಲದಲ್ಲಿ ಬಂದಿರುವ ಈ ಶುಕ್ರವಾರ ಸಾಮಾನ್ಯವಾದುದಲ್ಲ. ಇಂದು ಅದೃಷ್ಟವಂತರು ಮಾತ್ರ ಈ ಶುಕ್ರವಾರದ ವ್ರತಕಥೆಯನ್ನು ಕೇಳುವ ಭಾಗ್ಯವನ್ನು ಪಡೆಯುತ್ತಾರೆ. ಯಾರು ಇಂದು ಸಂಪೂರ್ಣ ಭಕ್ತಿಯಿಂದ ಈ ಶುಕ್ರವಾರದ ವ್ರತಕಥೆಯನ್ನು ಕೇಳುತ್ತಾರೋ ಅವರ ಜನ್ಮ ಜನ್ಮಾಂತರದ ದರಿದ್ರವು ಸುಟ್ಟು ಬೂದಿಯಾಗುತ್ತದೆ. ನಿಮ್ಮ ಜೀವನದಲ್ಲಿರುವ ಸಾಲದ ಬಾಧೆ, ಹಣಕಾಸಿನ ಸಮಸ್ಯೆ ಮತ್ತು ಕಷ್ಟಗಳೆಲ್ಲವೂ ಈ ಕಥೆಯನ್ನು ಕೇಳಿದ ಕ್ಷಣದಿಂದಲೇ ದೂರವಾಗುತ್ತದೆ. ಎಂತಹ ಮಹಾಪಾಪಗಳಿದ್ದರೂ ಪರಿಹಾರವಾಗಿ ಅಷ್ಟ ಐಶ್ವರ್ಯಗಳು ಪ್ರಾಪ್ತವಾಗುತ್ತವೆ. ಹಾಗಾದರೆ ತಡ ಮಾಡದೆ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಈ ಪುಣ್ಯದ ಕಥೆಯನ್ನು ಕೇಳೋಣ. ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಮ್ಮೆ ವೈಕುಂಠದಲ್ಲಿ ಸಾಕ್ಷಾತ್ ಭಗವಾನ್ ವಿಷ್ಣು ಮತ್ತು ಜಗನ್ಮಾತೆ Mahalakshmi ಸಂತೋಷದಿಂದ ಕುಳಿತಿದ್ದರು. ಅವರು ಪ್ರಪಂಚದ ವಿಷಯಗಳ ಬಗ್ಗೆ ಮಾತನಾಡುತ್ತಾ ನೆಮ್ಮದಿಯಾಗಿದ್ದಾಗ ಇದ್ದಕ್ಕಿದ್ದಂತೆ ವಿಷ್ಣುವಿನ ಗಮನ ಭೂಮಿಯ ಕಡೆಗೆ ಹೋಯಿತು. ಭೂಮಿಯಲ್ಲಿರುವ ತನ್ನ ಭಕ್ತರು ಏನು ಮಾಡುತ್ತಿದ್ದಾರೆ ಎಂದು ನೋಡುವ ಆಸೆ ಆತನಿಗೆ ಉಂಟಾಯಿತು. ಆತನು ಕೆಳಗೆ ನೋಡಿದಾಗ ಭೂಮಿಯಲ್ಲಿ ಒಂದು ಆಶ್ಚರ್ಯಕರವಾದ ದೃಶ್ಯವು ಕಾಣಿಸಿತು. ಅಲ್ಲಿರುವ ಜನರೆಲ್ಲರೂ ತಮ್ಮ ಜೀವನದ ಕಷ್ಟಗಳನ್ನು ಮತ್ತು ಸಂಸಾರದ ಚಿಂತೆಗಳನ್ನು ಪೂರ್ತಿಯಾಗಿ ಮರೆತು ತುಂಬ ಭಕ್ತಿ ಹಾಗೂ ಶ್ರದ್ಧೆಯಿಂದ ದೇವರ ಪೂಜೆ ಮಾಡುತ್ತಿದ್ದರು. ಪ್ರತಿಯೊಬ್ಬರೂ ನಾರಾಯಣ, ಹರಿಗೋವಿಂದ ಎಂದು ದೇವರ ಪವಿತ್ರವಾದ ಹೆಸರನ್ನು ಹೇಳುತ್ತಿದ್ದರು. ಭಕ್ತರ ಬಾಯಿಂದ ಬರುತ್ತಿದ್ದ ಆ ದೇವರ ನಾಮವು ಭೂಮಿಯಿಂದ ಆಕಾಶದವರೆಗೂ ಕೇಳಿಸುತ್ತಿತ್ತು. ಇದನ್ನು ಕಂಡ ಭಗವಾನ್ ವಿಷ್ಣುವು ತುಂಬ ಪ್ರೀತಿಯಿಂದ ಆ ದೃಶ್ಯವನ್ನು ನೋಡಿದನು. ಭೂಲೋಕದ ಈ ಸುಂದರವಾದ ದೃಶ್ಯವನ್ನು ಕಂಡು ಭಗವಾನ್ ವಿಷ್ಣುವಿನ ಮನಸ್ಸಿಗೆ ತುಂಬ ಸಂತೋಷವಾಯಿತು. ಆತನು ತನ್ನ ಪಕ್ಕದಲ್ಲೇ ಕುಳಿತಿದ್ದ ಲಕ್ಷ್ಮೀದೇವಿಯ ಕಡೆಗೆ ತಿರುಗಿ ಬಹಳ ಉತ್ಸಾಹದಿಂದ ಹೀಗೆ ಹೇಳುತ್ತಾರೆ, ದೇವಿ, ಒಮ್ಮೆ ಭೂಮಿಯ ಕಡೆಗೆ ದಯವಿಟ್ಟು ನೋಡು. ಅಲ್ಲಿನ ಜನರಲ್ಲಿ ನನ್ನ ಮೇಲೆ ಎಷ್ಟೊಂದು ಅಪಾರವಾದ ಪ್ರೀತಿ ಮತ್ತು ಭಕ್ತಿ ಬೆಳೆದಿದೆ ಎಂಬುದನ್ನು ಗಮನಿಸು. ಅಲ್ಲಿರುವ ಪ್ರತಿಯೊಬ್ಬರೂ ಕೂಡ ಬೇರೆಲ್ಲ ಕೆಲಸಗಳನ್ನು ಬದಿಗಿಟ್ಟು ಕೇವಲ ನನ್ನ ಹೆಸರನ್ನೇ ಧ್ಯಾನ ಮಾಡುತ್ತಿದ್ದಾರೆ ಮತ್ತು ಬಾಯಲ್ಲಿ ಜಪಿಸುತ್ತಿದ್ದಾರೆ. ಕೆಟ್ಟ ಗುಣಗಳು ಹೆಚ್ಚಾಗಿರುವ ಈ ಕಲಿಯುಗದಲ್ಲಿಯೂ ಕೂಡ ನನ್ನನ್ನು ಇಷ್ಟು ಗಾಢವಾಗಿ ನಂಬಿರುವ ಇಂತಹ ಅಪ್ಪಟ ಭಕ್ತರನ್ನು ನೋಡಿ ನನಗೆ ತುಂಬ ಸಂತೋಷವಾಗುತ್ತಿದೆ ಎಂದು ಮನಃಪೂರ್ವಕವಾಗಿ ಹೇಳುತ್ತಾರೆ. ವಿಷ್ಣುವಿನ ಮಾತನ್ನು ಕೇಳಿ ಲಕ್ಷ್ಮೀದೇವಿಯು ನಗುತ್ತಾ ಹೇಳುತ್ತಾರೆ, ಪ್ರಭು, ಮೇಲ್ನೋಟಕ್ಕೆ ಅದು ನಿಮ್ಮ ಮೇಲಿನ ಭಕ್ತಿಯಂತೆ ಕಾಣುತ್ತಿರಬಹುದು. ಆದರೆ ಪ್ರಭು, ನಿಜವಾದ ವಿಷಯ ಬೇರೆಯೇ ಇದೆ. ಮೇಲ್ನೋಟಕ್ಕೆ ಕಾಣುವ ಆ ಭಕ್ತಿ, ಆರಾಧನೆ ಎಲ್ಲವೂ ನಿಜವಲ್ಲ. ಜನರು ನಿಮ್ಮ ಮೇಲೆ ಇಷ್ಟೊಂದು ಪ್ರೀತಿ ಮತ್ತು ಭಕ್ತಿ ತೋರಿಸುತ್ತಿರುವುದು ನಿಮಗಾಗಿ ಅಂತೂ ಅಲ್ಲವೇ ಅಲ್ಲ. ಅವರೆಲ್ಲರಿಗೂ ಬೇಕಾಗಿರುವುದು ನನ್ನ ದಯೆ ಮತ್ತು ಅನುಗ್ರಹ ಮಾತ್ರ. ಪ್ರಭು, ಸ್ವಲ್ಪ ಯೋಚಿಸಿ ನೋಡಿ. ಭೂಮಿಯ ಮೇಲಿರುವ ಆ ಮನುಷ್ಯರಿಗೆ ನಿಮ್ಮಿಂದ ಸಿಗುವ ಮುಕ್ತಿಯಾಗಲಿ, ಮೋಕ್ಷವಾಗಲಿ ಅಥವಾ ಜ್ಞಾನವಾಗಲಿ ಬೇಕಾಗಿಲ್ಲ. ಅದೆಲ್ಲ ಅವರಿಗೆ ಬೇಡದ ವಿಷಯ. ಅವರಿಗೆ ಮುಖ್ಯವಾಗಿ ಬೇಕಾಗಿರುವುದು ಕೇವಲ ಹಣ, ಬಂಗಾರ, ಅಂತಸ್ತು ಮತ್ತು ಐಶ್ವರ್ಯ ಮಾತ್ರ. ನಾನು ನಿಮ್ಮ ಧರ್ಮಪತ್ನಿ, ಯಾವಾಗಲೂ ನಿಮ್ಮ ಪಾದ ಸೇವಕಿಯಾಗಿ ನಿಮ್ಮ ಜೊತೆಯಲ್ಲಿ ಇರುತ್ತೀನಿ ಎಂಬ ಗುಟ್ಟು ಆ ಜನರಿಗೆ ಚೆನ್ನಾಗಿ ಗೊತ್ತು. ವಿಷ್ಣು ಎಲ್ಲಿದ್ದಾನೋ ಅಲ್ಲಿ ಲಕ್ಷ್ಮಿ ಇರುತ್ತಾಳೆ ಎಂಬ ಸೂತ್ರವನ್ನು ಅವರು ಚೆನ್ನಾಗಿ ಕಲಿತುಕೊಂಡಿದ್ದಾರೆ. ಹಾಗಾಗಿ ಅವರು ತುಂಬ ಬುದ್ಧಿವಂತಿಕೆಯಿಂದ ಲೆಕ್ಕಾಚಾರ ಹಾಕಿದ್ದಾರೆ. ಅದೇನೆಂದರೆ, ನಿಮ್ಮನ್ನು ಭಕ್ತಿಯಿಂದ ಕರೆದು ಪೂಜೆ ಮಾಡಿದರೆ ನಿಮ್ಮ ಹಿಂದೆ ನಾನು ಕೂಡ ಅವರ ಮನೆಗೆ ಬರುತ್ತೇನೆ ಎಂಬುದು ಅವರಿಗೆ ಗೊತ್ತು. ನಿಮ್ಮನ್ನು ಒಲಿಸಿಕೊಂಡರೆ ಸಂಪತ್ತಿನ ದೇವತೆಯಾದ ನಾನು ಅನಿವಾರ್ಯವಾಗಿ ತಾನಾಗಿಯೇ ಅಲ್ಲಿಗೆ ಬರಬೇಕಲ್ಲವೇ? ಇದೇ ಸ್ವಾರ್ಥ ಕಾರಣಕ್ಕಾಗಿ ಅವರು ನಿಮ್ಮ ಹೆಸರನ್ನು ಜಪ ಮಾಡುತ್ತಿದ್ದಾರೆಯೇ ಹೊರತು ಮನಸ್ಸಿನ ಒಳಗಿನಿಂದ ಬರುವ ನಿಜವಾದ ಭಕ್ತಿಯಲ್ಲ ಎಂದು ಲಕ್ಷ್ಮೀದೇವಿಯು ಬಹಳ ಶಾಂತವಾಗಿ ವಿಷ್ಣುವಿಗೆ ಹೇಳುತ್ತಾರೆ. ಲಕ್ಷ್ಮೀದೇವಿಯ ಮಾತು ಕೇಳಿ ಭಗವಾನ್ ವಿಷ್ಣುವಿಗೆ ಆಶ್ಚರ್ಯವಾಯಿತು. ಅವರು ನಗುತ್ತಾ, ದೇವಿ, ಹಾಗಾದರೆ ಜನರೆಲ್ಲರೂ ನೇರವಾಗಿ ಲಕ್ಷ್ಮೀ ಲಕ್ಷ್ಮೀ ಎಂದು ನಿನ್ನ ಹೆಸರನ್ನೇ ಏಕೆ ಜಪಿಸುತ್ತಿಲ್ಲ? ನನ್ನ ಹೆಸರನ್ನು ಹೇಳುವ ಅವಶ್ಯಕತೆಯಾದರೂ ಏನಿತ್ತು ಎಂದು ಮರುಪ್ರಶ್ನೆ ಹಾಕಿದರು. ಅದಕ್ಕೆ ಲಕ್ಷ್ಮೀದೇವಿಯು ಹೀಗೆ ಹೇಳುತ್ತಾಳೆ, ಪ್ರಭು, ಮನುಷ್ಯರ ಮನಸ್ಸು ಒಂದೇ ಕಡೆ ನಿಲ್ಲುವುದಿಲ್ಲ. ಅವರಿಗೆ ಹಣದ ಮೇಲೆ ಆಸೆ ತುಂಬಾನೇ ಜಾಸ್ತಿ. ಆದರೆ ನನ್ನ ಮಾತು ನಿಜವೋ ಅಥವಾ ಸುಳ್ಳೋ ಎಂದು ತಿಳಿದುಕೊಳ್ಳಲು ಭಕ್ತರಿಗೆ ಒಂದು ಸಣ್ಣ ಪರೀಕ್ಷೆ ಇಡೋಣವೇ? ಆಗ ಅವರ ಭಕ್ತಿ ನಿಜವಾದದ್ದೋ ಅಥವಾ ಕೇವಲ ಸಂಪತ್ತಿನ ಆಸೆಯೋ ಎಂಬುದು ನಿಮಗೂ ಅರ್ಥವಾಗುತ್ತದೆ ಎಂದು ಹೇಳುತ್ತಾಳೆ. ಲಕ್ಷ್ಮೀದೇವಿಯ ಮಾತಿಗೆ ಭಗವಾನ್ ವಿಷ್ಣು ಕೂಡ ಒಪ್ಪಿಕೊಂಡರು. ಸರಿ ಲಕ್ಷ್ಮಿ, ನೀನು ಹೇಳಿದಂತೆಯೇ ಆಗಲಿ. ಭಕ್ತರ ಪರೀಕ್ಷೆ ನಡೆಯಲಿ. ಯಾರು ನಿಜವಾದ ಭಕ್ತರು ಮತ್ತು ಯಾರು ಕೇವಲ ಹಣದ ಆಸೆಗಾಗಿ ಬರುತ್ತಿದ್ದಾರೆ ಎಂಬುದನ್ನು ನಾವಿಬ್ಬರೂ ನೋಡೋಣ ಎಂದು ಹೇಳುತ್ತಾರೆ. ಅತ್ತ ವೈಕುಂಠದಲ್ಲಿ ನಿರ್ಧಾರವಾದಂತೆ ಭಗವಾನ್ ವಿಷ್ಣುವು ಒಬ್ಬ ತೇಜಸ್ವಿ ಬ್ರಾಹ್ಮಣನ ರೂಪವನ್ನು ಧರಿಸಿ ಭೂಲೋಕಕ್ಕೆ ಇಳಿದು ಬಂದನು. ನೇರವಾಗಿ ಒಂದು ಸಮೃದ್ಧವಾದ ಗ್ರಾಮಕ್ಕೆ ತೆರಳಿ ಅಲ್ಲಿನ ಗ್ರಾಮಾಧಿಕಾರಿಯ ಮನೆಯ ಬಾಗಿಲನ್ನು ತಟ್ಟಿದನು. ಬಾಗಿಲು ಸದ್ದು ಕೇಳಿ ಹೊರಗಡೆ ಬಂದ ಗ್ರಾಮಾಧಿಕಾರಿ ತನ್ನ ಎದುರಿಗೆ ನಿಂತಿದ್ದ ತೇಜಸ್ಸಿನಿಂದ ಕೂಡಿದ ಬ್ರಾಹ್ಮಣನನ್ನು ಕಂಡು ಬೆರಗಾದನು. ನಂತರ ತುಂಬ ಗೌರವದಿಂದ, ಸ್ವಾಮಿಗಳೇ, ತಾವು ಯಾರು, ಎಲ್ಲಿಂದ ಬಂದಿದ್ದೀರಿ, ತಾವು ಇಲ್ಲಿಗೆ ಬಂದ ಕಾರಣವೇನು ಎಂದು ಕೇಳುತ್ತಾನೆ. ಅದಕ್ಕೆ ಬ್ರಾಹ್ಮಣನ ರೂಪದಲ್ಲಿದ್ದ ಸಾಕ್ಷಾತ್ ಭಗವಾನ್ ವಿಷ್ಣುವು ನಗುತ್ತಾ ಹೇಳುತ್ತಾರೆ, ನನ್ನ ಹೆಸರು ನಾರಾಯಣ ಶರ್ಮಾ ಎಂದು. ನಾನು ಒಬ್ಬ ಯಾತ್ರಿಕ. ಊರೂರು ಸುತ್ತುತ್ತಾ ದೇವರ ನಾಮವನ್ನು ಪ್ರಚಾರ ಮಾಡುತ್ತಾ ಸಂಚಾರ ಮಾಡುತ್ತಿದ್ದೇನೆ. ದಾರಿಯಲ್ಲಿ ಬರುವಾಗ ನಿಮ್ಮ ಈ ಊರನ್ನು ನೋಡಿದೆ. ಇದು ನೋಡಲು ಬಹಳ ಲಕ್ಷಣವಾಗಿದೆ. ಹಾಗಾಗಿ ನಿಮ್ಮ ಈ ಸುಂದರವಾದ ಊರಿನಲ್ಲಿ ಒಂದಷ್ಟು ಸಮಯ ಕಳೆಯಬೇಕು ಮತ್ತು ಇಲ್ಲಿರುವ ಜನರಿಗೆಲ್ಲರಿಗೂ ದೇವರ ಮಹಿಮೆಯ ಬಗ್ಗೆ ತಿಳಿಸುವ ಹರಿಕಥೆಯನ್ನು ಹೇಳಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಇಲ್ಲಿಗೆ ಬಂದಿದ್ದೇನೆ ಎಂದು ಬಹಳ ವಿನಯದಿಂದ ಹೇಳುತ್ತಾರೆ. ಇದನ್ನು ಕೇಳಿದ ಗ್ರಾಮಾಧಿಕಾರಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಆಗ ಹೇಳುತ್ತಾನೆ, ಮಹಾಭಾಗ್ಯ, ಸಾಕ್ಷಾತ್ ಹರಿಕಥೆಯನ್ನು ಕೇಳುವ ಪುಣ್ಯ ನಮಗೆ ಸಿಗುತ್ತಿರುವುದು ನಮ್ಮ ಅದೃಷ್ಟವೇ ಸರಿ. ನೀವು ನಮ್ಮ ಮನೆಯಲ್ಲಿಯೇ ಇರಬಹುದು ಎಂದು ಅವರನ್ನು ಸತ್ಕರಿಸಿದನು. ಅಂದಿನಿಂದಲೇ ಹರಿಕಥೆ ಶುರುವಾಯಿತು. ಮೊದಲನೇ ದಿನ ಕೇವಲ ಹತ್ತು ಜನ ಗ್ರಾಮಸ್ಥರು ಕತೆ ಕೇಳಲು ಬಂದಿದ್ದರು. ಆದರೆ ಬ್ರಾಹ್ಮಣನ ಮಾತಿನಲ್ಲಿ ಆಕರ್ಷಣೆ ಎಂತಹದ್ದೆಂದರೆ ಮರುದಿನವೇ ಆ ಸಂಖ್ಯೆ ಹೆಚ್ಚಾಯಿತು. ಎರಡನೇ ದಿನ, ಮೂರನೇ ದಿನ ಕಳೆಯುವಷ್ಟರಲ್ಲಿ ಆ ಸುದ್ದಿ ಊರೆಲ್ಲ ಹರಡಿತು. ಜನರು ಗುಂಪು ಗುಂಪಾಗಿ ಬರತೊಡಗಿದರು. ಗ್ರಾಮಾಧಿಕಾರಿಯ ಮನೆಯ ಅಂಗಳ ಸಾಲದೆ, ಕುಳಿತುಕೊಳ್ಳಲು ಜಾಗವಿಲ್ಲದೆ ಜನರು ನಿಂತುಕೊಂಡೇ ಅತ್ಯಂತ ಭಕ್ತಿಯಿಂದ ಕೇಳುತ್ತಿದ್ದರು. ಜನರು ಮೈಮರೆತು ಹರಿಕಥೆಯನ್ನು ಕೇಳುವುದನ್ನು, ಅವರ ಕಣ್ಣಲ್ಲಿ ತುಂಬಿದ ಭಕ್ತಿಯನ್ನು ಕಂಡು ಭಗವಾನ್ ವಿಷ್ಣುವಿಗೆ ತುಂಬ ಸಂತೋಷವಾಗುತ್ತದೆ. ಲಕ್ಷ್ಮಿ ಹೇಳಿದ್ದು ತಪ್ಪು, ಜನರಿಗೆ ನನ್ನ ಮೇಲೆ ನಿಜವಾದ ಭಕ್ತಿ ಇದೆ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾರೆ. ಇತ್ತ ಹರಿಕತೆ ಭರ್ಜರಿಯಾಗಿ ನಡೆಯುತ್ತಿದ್ದರೆ ಅತ್ತ ಲಕ್ಷ್ಮೀದೇವಿ ತನ್ನ ಲೀಲೆಯನ್ನು ತೋರಲು ಸಜ್ಜಾದಳು. ಸಾಕ್ಷಾತ್ ಜಗನ್ಮಾತೆ ಒಬ್ಬ ವಯಸ್ಸಾದವಳ ರೂಪವನ್ನು ಧರಿಸಿ ಆ ಗ್ರಾಮವನ್ನು ಪ್ರವೇಶಿಸಿದಳು. ಅದೇ ಸಮಯಕ್ಕೆ ಸರಿಯಾಗಿ ಒಬ್ಬಳು ಮಹಿಳೆ ತನ್ನ ಮನೆಗೆ ಬೀಗ ಹಾಕಿ ಅವಸರವಾಗಿ ನಾರಾಯಣ ಶರ್ಮನ ಹರಿಕತೆ ಕೇಳಲು ಹೊರಟಿದ್ದಳು. ಆಕೆಯನ್ನು ತಡೆದು ಆ ವೃದ್ಧ ಮಹಿಳೆ ಹೀಗೆ ಹೇಳುತ್ತಾಳೆ, ನೋಡಮ್ಮ, ಬಹಳ ಬಾಯಾರಿಕೆಯಾಗಿದೆ, ಕುಡಿಯಲು ಸ್ವಲ್ಪ ನೀರು ಕೊಡುತ್ತೀಯಾ ತಾಯಿ ಎಂದು ಬೇಡಿದಳು. ಆದರೆ ಹರಿಕತೆಗೆ ತಡವಾಗುತ್ತಿದೆ ಎಂಬ ಆತುರದಲ್ಲಿದ್ದ ಆ ಮಹಿಳೆ, ಅಯ್ಯೋ ಅಜ್ಜಿ, ಈಗ ಆಗುವುದಿಲ್ಲ, ನಾನು ಹರಿಕತೆ ಕೇಳಲು ಹೋಗುತ್ತಿದ್ದೇನೆ, ನನಗೆ ಸಮಯವಿಲ್ಲ ಎಂದು ಮುಂದೆ ಹೆಜ್ಜೆ ಹಾಕಿದಳು. ಆಗ ಆ ವೃದ್ಧೆಯ ರೂಪದಲ್ಲಿದ್ದ ಲಕ್ಷ್ಮೀದೇವಿ ಬಿಡದೆ, ಮಗು, ಬಾಯಾರಿಕೆಯಾದವರಿಗೆ ನೀರು ಕೊಟ್ಟರೆ ನಿನಗೆ ಅಪಾರವಾದ ಪುಣ್ಯ ಲಭಿಸುತ್ತದೆ, ದಯವಿಟ್ಟು ಸ್ವಲ್ಪ ನೀರು ಕೊಡು ಎಂದು ಕೇಳಿಕೊಂಡಳು. ಪುಣ್ಯ ಎಂಬ ಮಾತು ಕೇಳಿದ ತಕ್ಷಣ ಇಲ್ಲ ಎಂದು ಹೇಳಲಾಗದೆ ಆ ಮಹಿಳೆ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಬೀಗ ತೆಗೆದು ಮನೆಯೊಳಗಿಂದ ಒಂದು ಹಿತ್ತಾಳೆ ಚೆಂಬಿನಲ್ಲಿ ನೀರು ತಂದು ಅಜ್ಜಿಗೆ ಕೊಟ್ಟಳು. ಅಜ್ಜಿ ನೀರನ್ನು ಕುಡಿದು ಆ ಚೆಂಬನ್ನು ಹಿಂದಿರುಗಿ ಆ ಮಹಿಳೆಯ ಕೈಗೆ ಇಟ್ಟಳು. ಆ ಕ್ಷಣದಲ್ಲಿ ಒಂದು ಪವಾಡವೇ ನಡೆಯಿತು. ಅಜ್ಜಿಯ ಸ್ಪರ್ಶದಿಂದ ತಕ್ಷಣ ಆ ಹಳೆಯ ಹಿತ್ತಾಳೆ ಚೆಂಬು ತಳತಳ ಹೊಳೆಯುವ ಬಂಗಾರದ ಚೆಂಬಾಗಿ ಬದಲಾಯಿತು. ಇದನ್ನು ಕಂಡ ಆ ಮಹಿಳೆ ನಂಬಲಾಗದೆ ಕಣ್ಣು ಉಜ್ಜಿಕೊಂಡಳು. ಆಶ್ಚರ್ಯದಿಂದ, ಎಂತಹ ಮಹಿಮೆಯುಳ್ಳ ತಾಯಿ ನೀನು, ಕೇವಲ ನಿನ್ನ ಸ್ಪರ್ಶದಿಂದ ಹಿತ್ತಾಳೆ ಬಂಗಾರವಾಯಿತಲ್ಲ ಎಂದು ಆ ಅಜ್ಜಿಯ ಕಾಲಿಗೆ ಬಿದ್ದು ನಮಸ್ಕರಿಸಿದಳು. ನಂತರ ಎರಡು ಕೈ ಜೋಡಿಸಿ, ತಾಯಿ, ನಿನಗೆ ಹಸಿವಾಗುತ್ತಿದೆಯೇನೋ, ಈಗಲೇ ನಿನಗೆ ಊಟ ಹಾಕುತ್ತೇನೆ ಎಂದು ಕೇಳುತ್ತಾಳೆ. ಆದರೆ ಲಕ್ಷ್ಮೀದೇವಿ ಮುಗುಳ್ನಗುತ್ತಾ, ಇಲ್ಲ ಮಗು, ನನಗೆ ಹಸಿವಿಲ್ಲ ಎನ್ನುತ್ತಾ ಅಲ್ಲಿಂದ ಮುಂದೆ ನಡೆದು ಹೊರಟು ಹೋದಳು.
ಆ ಬಂಗಾರದ ಚೆಂಬನ್ನು ಹಿಡಿದುಕೊಂಡ ಮಹಿಳೆ ಸಂಭ್ರಮದಿಂದ ಓಡೋಡಿ ಹರಿಕತೆ ನಡೆಯುತ್ತಿದ್ದ ಜಾಗಕ್ಕೆ ಬಂದಳು. ಅವಳಿಗೆ ತಡೆಯಲಾಗಲಿಲ್ಲ. ಹರಿಕತೆ ಕೇಳುವುದನ್ನು ಬಿಟ್ಟು ತನ್ನ ಪಕ್ಕದಲ್ಲಿ ಕುಳಿತಿದ್ದ ಮಹಿಳೆಯರಿಗೆ ಪಿಸುಮಾತಿನಲ್ಲಿ ನಡೆದ ವಿಷಯವನ್ನೆಲ್ಲ ಹೇಳಿದಳು. ಊರ ಹೊರಗೆ ಒಬ್ಬ ಮುದುಕಿ ಬಂದಿದ್ದಾಳೆ. ಅವಳಿಗೆ ಒಂದು ಲೋಟ ನೀರು ಕೊಟ್ಟರೆ ಸಾಕು, ನಮ್ಮ ಮನೆಯ ಹಿತ್ತಾಳೆ ಪಾತ್ರೆಯನ್ನು ಬಂಗಾರ ಮಾಡುತ್ತಿದ್ದಾಳೆ ಎಂದು ಆ ಪವಾಡದ ರಹಸ್ಯವನ್ನು ಬಾಯ್ಬಿಟ್ಟಳು. ಈ ಮಾತು ಕಿವಿಯಿಂದ ಕಿವಿಗೆ ಹರಡಿತು. ಅಲ್ಲಿ ನೆರೆದಿದ್ದ ಮಹಿಳೆಯರೆಲ್ಲರ ಗಮನ ಹರಿಕತೆಯಿಂದ ಬಂಗಾರದ ಕಡೆಗೆ ತಿರುಗಿತು. ಕ್ಷಣ ಮಾತ್ರದಲ್ಲಿ ಭಗವಂತನ ಕತೆಗಿಂತ ಬಂಗಾರದ ಆಸೆಯೇ ಹೆಚ್ಚಾಯಿತು. ನೋಡ ನೋಡುತ್ತಿದ್ದಂತೆ ಹರಿಕತೆಯನ್ನು ಅರ್ಧಕ್ಕೆ ಬಿಟ್ಟು ಸಾಕ್ಷಾತ್ ನಾರಾಯಣ ಶರ್ಮನ ಮುಂದೆಯೇ ಒಬ್ಬೊಬ್ಬರಾಗಿ ಎದ್ದು ನಡೆದರು. ಮೊದಲು ಬಂಗಾರ ಪಡೆಯೋಣ, ಆಮೇಲೆ ಕತೆ ಕೇಳೋಣ ಎಂದುಕೊಂಡು ಗುಂಪು ಗುಂಪಾಗಿ ಮಹಿಳೆಯರೆಲ್ಲರೂ ಆ ಮುದುಕಿಯನ್ನು ಹುಡುಕಿಕೊಂಡು ಹೋದರು. ಮರುದಿನ ಹರಿಕತೆಯ ಸಮಯವಾಯಿತು. ಆದರೆ ಹರಿಕತೆಗೆ ಬರುವವರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿತ್ತು. ಇದನ್ನು ಕಂಡು ಬ್ರಾಹ್ಮಣ ವೇಷದಲ್ಲಿದ್ದ ಭಗವಾನ್ ವಿಷ್ಣುವು ಆಶ್ಚರ್ಯದಿಂದ, ಇದೇನಿದು, ನಿನ್ನೆಯವರೆಗೂ ತುಂಬಿದ್ದ ಸಭೆ ಇಂದು ಖಾಲಿ ಎನ್ನುತ್ತಿದೆಯಲ್ಲ, ಭಕ್ತರ ಸಂಖ್ಯೆ ಏಕಾಏಕಿ ಏಕೆ ಇಷ್ಟು ಕಡಿಮೆಯಾಗುತ್ತಿದೆ ಎಂದು ಅಲ್ಲಿದ್ದವರನ್ನು ಪ್ರಶ್ನಿಸಿದನು. ಆಗ ಅಲ್ಲಿದ್ದ ಒಬ್ಬರು, ಸ್ವಾಮಿ, ಊರಿಗೆ ಯಾರೋ ಒಬ್ಬ ಮಹಾನ್ ಮಹಿಮೆಯುಳ್ಳ ಅಜ್ಜಿ ಬಂದಿದ್ದಾಳೆ. ಅವಳು ಯಾರ ಮನೆಗೆ ಹೋಗಿ ಯಾವುದೇ ಪಾತ್ರೆಯಲ್ಲಿ ನೀರು ಕುಡಿದರೂ ಅಥವಾ ಊಟ ಮಾಡಿದರೂ ಸಾಕು, ಆ ಪಾತ್ರೆ ತಕ್ಷಣ ಬಂಗಾರವಾಗಿ ಬದಲಾಗುತ್ತಿದೆ. ಆ ಪವಾಡ ನೋಡಲು ಮತ್ತು ಬಂಗಾರ ಪಡೆಯಲು ಜನರೆಲ್ಲ ಅಲ್ಲಿಗೆ ಹೋಗುತ್ತಿದ್ದಾರೆ ಎಂದು ವಿವರಿಸಿದರು. ಈ ಮಾತು ಕೇಳಿದ ತಕ್ಷಣ ಸಾಕ್ಷಾತ್ ಭಗವಾನ್ ವಿಷ್ಣುವಿಗೆ ವಿಷಯ ಅರ್ಥವಾಯಿತು. ಇದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಲಕ್ಷ್ಮೀದೇವಿಯೇ. ಅವಳು ತನ್ನ ಆಟ ಶುರು ಮಾಡಿದ್ದಾಳೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡರು. ಇತ್ತ ಊರಿನ ಮುಖ್ಯಸ್ಥನಾದ ಗ್ರಾಮಾಧಿಕಾರಿಗೂ ಬಂಗಾರದ ಆಸೆ ಬಿಡಲಿಲ್ಲ. ಅವನು ಆ ಅಜ್ಜಿಯ ಬಳಿ ಹೋಗಿ, ಅಮ್ಮ, ನಾನು ಈ ಊರಿನ ಅಧಿಕಾರಿ. ಎಲ್ಲರ ಮನೆಗೂ ಹೋಗಿ ಅನುಗ್ರಹಿಸಿದ ತಾಯಿ, ನನ್ನ ಮನೆಯನ್ನು ಏಕೆ ಬಿಟ್ಟು ಬಿಟ್ಟಿದ್ದೀರಿ? ನನ್ನ ಮನೆಗೆ ಏಕೆ ಬರಲಿಲ್ಲ ಎಂದು ಬೇಸರದಿಂದ ಕೇಳಿದನು. ಅದಕ್ಕೆ ವೃದ್ಧೆಯ ರೂಪದಲ್ಲಿದ್ದ ಲಕ್ಷ್ಮೀದೇವಿ ನಗುತ್ತಾ ಹೀಗೆ ಹೇಳುತ್ತಾಳೆ, ಮಗು, ನಾನು ಈ ಊರಿಗೆ ಕಾಲಿಟ್ಟಾಗ ಮೊದಲು ಬಂದಿದ್ದೆ ನಿನ್ನ ಮನೆ ಬಾಗಿಲಿಗೆ. ಆದರೆ ನಿನ್ನ ಮನೆಯಲ್ಲಿ ಆ ಹರಿಕತೆ ಹೇಳುವವನು ಇದ್ದನಲ್ಲ, ಅದಕ್ಕೆ ನಾನು ಒಳಗೆ ಬರಲಿಲ್ಲ. ನಿನಗೆ ನಾನು ಬೇಕೋ ಅಥವಾ ಹರಿಕತೆ ಬೇಕೋ ನೀನೇ ತೀರ್ಮಾನ ಮಾಡು. ಆ ಹರಿಕತೆ ಹೇಳುವವನು ನಿನ್ನ ಮನೆಯಿಂದ ಹೊರಗೆ ಹೋದರೆ ಮಾತ್ರ ನಾನು ನಿನ್ನ ಮನೆಗೆ ಬರುತ್ತೇನೆ ಎಂದು ಹೇಳುತ್ತಾಳೆ. ಲಕ್ಷ್ಮೀದೇವಿಯ ಮಾತು ಕೇಳಿದ ತಕ್ಷಣ ಬಂಗಾರದ ಆಸೆಯಿಂದ ಕಣ್ಮುಚ್ಚಿ ಹೋಗಿದ್ದ ಗ್ರಾಮಾಧಿಕಾರಿ ಸ್ವಲ್ಪವೂ ಯೋಚಿಸಲಿಲ್ಲ. ಆಗಲಿ ತಾಯಿ, ನಾನು ಈಗಲೇ ಅವರಿಗೆ ಊರ ಹೊರಗಿನ ಧರ್ಮಶಾಲೆಯಲ್ಲಿ ಕೋಣೆ ಕೊಡುತ್ತೇನೆ, ನನ್ನ ಮನೆಯಿಂದ ಅವರನ್ನು ಕಳುಹಿಸುತ್ತೇನೆ ಎಂದು ಹೇಳುತ್ತಾನೆ. ಸೂರ್ಯ ಮುಳುಗಿ ಕತ್ತಲಾವರಿಸಿತು. ಅಂದು ಸಂಜೆ ಹರಿಕತೆಯನ್ನು ಮುಗಿಸಿದ ನಾರಾಯಣ ಶರ್ಮರು ಪ್ರತಿದಿನದಂತೆ ವಿಶ್ರಾಂತಿ ಪಡೆಯಲು ಗ್ರಾಮಾಧಿಕಾರಿಯ ಮನೆಗೆ ಬಂದರು. ಆದರೆ ಇಂದು ಆ ಮನೆಯ ವಾತಾವರಣವೇ ಬದಲಾಗಿತ್ತು. ಹಿಂದಿನ ದಿನಗಳಲ್ಲಿ ನಾರಾಯಣ ಶರ್ಮರು ಬರುತ್ತಿದ್ದಂತೆಯೇ ಓಡಿಬಂದು ಕಾಲು ತೊಳೆದು ಸ್ವಾಗತಿಸುತ್ತಿದ್ದ ಗ್ರಾಮಾಧಿಕಾರಿ ಇಂದು ಬಾಗಿಲಲ್ಲೇ ನಿಂತಿದ್ದನು. ಅವನ ಮುಖದಲ್ಲಿ ಮೊದಲಿದ್ದ ಭಕ್ತಿಭಾವ ಮಾಯವಾಗಿತ್ತು. ಅದರ ಬದಲು ಕಣ್ಣುಗಳಲ್ಲಿ ದುರಾಸೆ ಮತ್ತು ಅಹಂಕಾರ ತುಂಬಿತ್ತು. ನಾರಾಯಣ ಶರ್ಮರು ಏನನ್ನೂ ಮಾತನಾಡುವ ಮೊದಲೇ ಗ್ರಾಮಾಧಿಕಾರಿ ಕಠಿಣ ಸ್ವರದಲ್ಲಿ, ಸ್ವಾಮಿ, ನನ್ನನ್ನು ಕ್ಷಮಿಸಿ. ಇಷ್ಟು ದಿನ ನಮ್ಮ ಮನೆಯಲ್ಲಿ ಇದ್ದಿದ್ದು ಸಾಕು. ಇನ್ನು ಮುಂದೆ ನೀವು ನಮ್ಮ ಮನೆಯಲ್ಲಿ ಇರುವುದು ಬೇಡ. ನಿಮಗಾಗಿ ಊರ ಹೊರಗಿನ ಧರ್ಮಶಾಲೆಯಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದ್ದೇನೆ. ಅಲ್ಲಿ ಎಲ್ಲ ಏರ್ಪಾಟುಗಳು ಮುಗಿದಿವೆ. ದಯವಿಟ್ಟು ನೀವು ಈಗಲೇ ಅಲ್ಲಿಗೆ ಹೊರಡುವುದು ಒಳ್ಳೆಯದು ಎಂದು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಟ್ಟನು. ಬಂಗಾರದ ವ್ಯಾಮೋಹಕ್ಕೆ ಬಿದ್ದು ಸಾಕ್ಷಾತ್ ಭಗವಾನ್ ವಿಷ್ಣುವನ್ನೇ ಮನೆಯಿಂದ ಹೊರಗೆ ಹಾಕುತ್ತಿರುವ ಈ ದೃಶ್ಯ ನಡೆಯುತ್ತಿರುವಾಗಲೇ ಆ ಪಾವಡದ ವೃದ್ಧೆಯ ರೂಪದಲ್ಲಿದ್ದ ಲಕ್ಷ್ಮೀದೇವಿ ಅಲ್ಲಿಗೆ ಪ್ರತ್ಯಕ್ಷಳಾದಳು. ಅವಳನ್ನು ನೋಡಿದ ಕೂಡಲೇ ಗ್ರಾಮಾಧಿಕಾರಿಯ ಮುಖ ಅರಳಿತು. ಬನ್ನಿ ತಾಯಿ, ಒಳಗೆ ಬನ್ನಿ ಎಂದು ಸ್ವಾಗತಿಸಲು ಹೋದನು. ಆದರೆ ಲಕ್ಷ್ಮೀದೇವಿ ಅವನನ್ನು ತಡೆದಳು. ಅವಳು ಗಂಭೀರವಾಗಿ ಗ್ರಾಮಾಧಿಕಾರಿಯನ್ನು ಕುರಿತು, ನಿಲ್ಲು ಮಗು, ನಾನು ಒಳಗೆ ಬರುವ ಮೊದಲು ಇವರೊಂದಿಗೆ ಸ್ವಲ್ಪ ಮಾತನಾಡಬೇಕು. ಅದು ನಮ್ಮಿಬ್ಬರ ಖಾಸಗಿ ಮಾತುಕತೆ. ಆದ್ದರಿಂದ ನೀನು ತಕ್ಷಣ ಮನೆಯಿಂದ ಹೊರಗೆ ಹೋಗು ಮತ್ತು ಬಾಗಿಲನ್ನು ಹಾಕಿಕೋ ಎಂದು ಹೇಳುತ್ತಾಳೆ. ಬಂಗಾರ ಸಿಗುವ ಆಸೆಯಲ್ಲಿ ಗ್ರಾಮಾಧಿಕಾರಿ ಮರು ಮಾತನಾಡದೆ ಅಲ್ಲಿಂದ ಹೊರನಡೆದನು. ಗ್ರಾಮಾಧಿಕಾರಿ ಹೊರಗೆ ಹೋದ ತಕ್ಷಣವೇ ಅಲ್ಲಿ ಒಂದು ದಿವ್ಯ ಮೌನ ಆವರಿಸಿತು. ವೃದ್ಧೆಯ ರೂಪದಲ್ಲಿದ್ದ ಲಕ್ಷ್ಮೀದೇವಿ ನಗುತ್ತಾ ಎದುರು ನಿಂತಿದ್ದ ಭಗವಾನ್ ವಿಷ್ಣುವಿನ ಕಡೆಗೆ ನೋಡಿದಳು. ಅವಳು ಗೆಲುವಿನ ನಗುವೊಂದಿಗೆ, ನೋಡಿ ಪ್ರಭು, ಈಗಲಾದರೂ ಒಪ್ಪಿಕೊಂಡಿದ್ದೀರಾ ನಾನು ಅಂದು ಹೇಳಿದ್ದು ಎಷ್ಟು ಸತ್ಯ ಎಂದು? ಈಗ ಸತ್ಯವಾಯಿತು. ಈ ಜನರಿಗೆ ಬೇಕಾಗಿರುವುದು ಮೋಕ್ಷ ನೀಡುವ ನೀವಲ್ಲ, ಐಶ್ವರ್ಯ ನೀಡುವ ನಾನು. ಆ ಗ್ರಾಮಾಧಿಕಾರಿಯನ್ನು ನೋಡಿದ್ರಲ್ಲ, ಬಂಗಾರದ ಆಸೆಗೆ ಬಿದ್ದು ಸ್ವತಃ ದೇವರನ್ನೇ ಮನೆಯಿಂದ ಹೊರಹಾಕಿದ್ದನು. ಇದರರ್ಥವಿಷ್ಟೇ, ಭಕ್ತರು ಕೇವಲ ನನಗಾಗಿಯೇ ಹೊರತು ನಿಮಗಾಗಲ್ಲ. ಅವರು ನಿಮ್ಮ ನಾಮ ಜಪಿಸುತ್ತಿರುವುದು ನನ್ನ ಕೃಪೆಗಾಗಿಯೇ ಎಂದು ಹೇಳುತ್ತಾಳೆ. ಲಕ್ಷ್ಮೀದೇವಿಯ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಶಾಂತವಾಗಿ ಹೇಳುತ್ತಾರೆ, ಹೌದು ದೇವಿ, ನೀನು ಹೇಳಿದ್ದು ಸತ್ಯ. ಈ ಜಗತ್ತು ನಿನ್ನ ಮಾಯೆಗೆ ಸಿಲುಕಿದೆ. ಎಲ್ಲರೂ ಸಂಪತ್ತಿನ ದಾಸರೇ. ಇದೆಲ್ಲವೂ ನಿನ್ನ ಪ್ರಭಾವವೇ ಸರಿ. ಆದರೆ ಲಕ್ಷ್ಮಿ, ಒಂದು ಸೂಕ್ಷ್ಮವನ್ನು ನೀನು ಗಮನಿಸಲಿಲ್ಲ. ಈ ಜನರಿಗೆ ನನ್ನ ಮೇಲೆ ಭಕ್ತಿ ಇಲ್ಲದಿರಬಹುದು, ಆದರೆ ನಿನಗೆ ನನ್ನ ಮೇಲೆ ಅಪಾರ ಪ್ರೀತಿ ಇದೆಯಲ್ಲವೇ? ಅದಕ್ಕಾಗಿಯೇ ನೀನು ಆ ವೈಕುಂಠದ ಸುಖಭೋಗಗಳನ್ನು ಬಿಟ್ಟು ಈ ಬಿಸಿಲಿನಲ್ಲಿ ವೃದ್ಧೆಯ ವೇಷ ಧರಿಸಿ ಈ ಭೂಲೋಕಕ್ಕೆ ಬಂದಿದ್ದು ಯಾರಿಗಾಗಿ? ನನಗಾಗಿ ಅಲ್ಲವೇ? ನಾನು ಎಲ್ಲಿದ್ದೀನೋ ನೀನು ಅಲ್ಲಿಗೆ ನನ್ನನ್ನು ಹುಡುಕಿಕೊಂಡು ಬಂದೆ. ಆದ್ದರಿಂದ ಇದೇ ಸತ್ಯ. ಎಲ್ಲಿ ನನ್ನ ಕತೆ, ಕೀರ್ತನೆಗಳು ಮತ್ತು ನಾಮಸ್ಮರಣೆ ನಡೆಯುತ್ತದೆಯೋ ಅಲ್ಲಿ ನೀನು ಅಚಲವಾಗಿ ನೆಲೆಸುತ್ತೀಯ. ನನ್ನನ್ನು ಬಿಟ್ಟು ನೀನು ಇರಲಾರೆ. ಯಾರು ನನ್ನನ್ನು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ನೀನು ಶಾಶ್ವತವಾಗಿ ಇರುತ್ತೀಯ ಎಂದು ಹೇಳುತ್ತಾರೆ. ಹೀಗೆ ಹೇಳಿ ಭಗವಾನ್ ವಿಷ್ಣುವು ಅಲ್ಲಿಂದ ಅದೃಶ್ಯರಾಗಿ ನೇರವಾಗಿ ವೈಕುಂಠಕ್ಕೆ ಹೋಗುತ್ತಾರೆ. ಭಗವಾನ್ ವಿಷ್ಣುವು ಅಲ್ಲಿಂದ ಹೋದ ತಕ್ಷಣ ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಆ ವೃದ್ಧೆಯ ರೂಪದಲ್ಲಿದ್ದ ಲಕ್ಷ್ಮೀದೇವಿಯ ಬಳಿ ಬಂದು ಪ್ರತಿಯೊಬ್ಬರೂ, ತಾಯಿ, ನಮ್ಮ ಮನೆಗೆ ಬನ್ನಿ, ನಮ್ಮ ಪಾತ್ರೆಗಳನ್ನು ಬಂಗಾರ ಮಾಡಿ, ನಮ್ಮ ದರಿದ್ರವನ್ನು ಕಳೆಯಿರಿ ಎಂದು ಕೇಳುತ್ತಿದ್ದರು. ಆಗ ಲಕ್ಷ್ಮೀದೇವಿ ಎಲ್ಲರನ್ನೂ ತಡೆದು ಒಂದು ಕಟುವಾದ ಸತ್ಯವನ್ನು ಎಲ್ಲರಿಗೂ ಹೇಳುತ್ತಾಳೆ. ಮಕ್ಕಳೇ, ನಿಮಗಿನ್ನೂ ಅರ್ಥವಾಗಲಿಲ್ಲವೇ?
ನಾನು ಇನ್ನು ಇಲ್ಲಿ ಒಂದು ಕ್ಷಣವೂ ಇರುವುದಿಲ್ಲ. ನಾನು ಕೂಡ ಈಗಲೇ ಇಲ್ಲಿಂದ ಹೊರಡುತ್ತೇನೆ. ಏಕೆಂದರೆ ನನ್ನ ಪತಿಯಾದ ನಾರಾಯಣನು ಎಲ್ಲಿ ಇರುತ್ತಾನೋ ಅದೇ ನನ್ನ ನಿವಾಸ. ಅವನಿಲ್ಲದೆ ನಾನು ಶೂನ್ಯ. ನೀವು ಬಂಗಾರದ ಅಲ್ಪ ಆಸೆಗೆ ಬಿದ್ದು ಸಾಕ್ಷಾತ್ ಜಗತ್ಪಾಲಕನನ್ನೇ ಊರು ಬಿಟ್ಟು ಹೋಗುವಂತೆ ಮಾಡಿದ್ದೀರಿ. ಯಾವಾಗ ನೀವು ಭಗವಾನ್ ವಿಷ್ಣುವನ್ನು ತಿರಸ್ಕರಿಸಿ ಕಳಿಸಿದ್ದೀರೋ ಅದೇ ಕ್ಷಣದಲ್ಲಿ ನನಗೂ ಇಲ್ಲಿ ಜಾಗವಿಲ್ಲದಂತಾಯಿತು. ನಾನು ಆತನ ನೆರಳು ಇದ್ದಂತೆ. ಆತ ಹೋದ ಕಡೆಗೆ ನಾನು ಹೋಗಲೇಬೇಕು ಎನ್ನುತ್ತಾ ಸಾಕ್ಷಾತ್ Mahalakshmi ಯು ಅಲ್ಲಿಂದ ಮಾಯವಾಗಿ ವೈಕುಂಠವನ್ನು ಸೇರಿಕೊಂಡಳು. ವೀಕ್ಷಕರೇ, ಅದಕ್ಕಾಗಿಯೇ ನಮ್ಮ ಹಿರಿಯರು ಹೇಳುವುದು, ಎಲ್ಲೆಲ್ಲಿ ಭಗವಾನ್ ವಿಷ್ಣುವಿನ ಕಥೆಗಳು, ಸತ್ಯನಾರಾಯಣ ಪೂಜೆ, ಭಜನೆಗಳು ಮತ್ತು ನಾಮಸ್ಮರಣೆ ನಡೆಯುತ್ತದೆಯೋ ಅಲ್ಲಿಗೆ ಯಾರು ಆಹ್ವಾನ ನೀಡದಿದ್ದರೂ Mahalakshmi ಯು ತಪ್ಪದೇ ಯಾವುದಾದರೂ ಒಂದು ರೂಪದಲ್ಲಿ ಬಂದು ನೆಲೆಸುತ್ತಾಳೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.